ಹಾವೇರಿ ಜಿಲ್ಲೆಯಲ್ಲಿ ರೈತರ ನಿದ್ದೆಗೆಡಿಸಿದ್ದ ಖತರ್ನಾಕ್ ಕಳ್ಳರ ಗ್ಯಾಂಗ್. ಜಮೀನು ಮತ್ತು ಮನೆಯ ಮುಂದೆ ಇಟ್ಟಿದ್ದ ದವಸ ಧಾನ್ಯಗಳನ್ನು ಕಳ್ಳತನ ಮಾಡುತ್ತಿದ್ದ ಕಳ್ಳರು ಅಂದರ್. ಆರೋಪಿಗಳ ಪರವಾಗಿ ವಕಾಲತ್ತು ವಹಿಸಬಾರದು ಮತ್ತು ಬೇಲ್ ಕೊಡಿಸಬಾರದು ಎಂದು ಮನವಿ ಮಾಡಿಕೊಳ್ಳುತ್ತಿರುವ ರೈತರು. ಹಾವೇರಿ ಜಿಲ್ಲೆ ಅಂದರೆ ಅದು ಕೃಷಿ ಪ್ರಧಾನವಾದ ಜಿಲ್ಲೆ. ಜಿಲ್ಲೆಯ ಬಹುತೇಕ ಜನರಿಗೆ ಕೃಷಿಯೇ ಜೀವನಾಧಾರ. ಕೃಷಿ ಬಿಟ್ಟರೆ ಬೇರೆ ಕೆಲಸ ಅಷ್ಟಾಗಿ ಗೊತ್ತಿಲ್ಲ. ವರ್ಷವಿಡೀ ಕೃಷಿ ಮಾಡಿ ನಾಡಿಗೆ ಅನ್ನ ನೀಡುವ ಜಿಲ್ಲೆಯ ರೈತರಿಗೆ ಸದಾ ಒಂದಿಲ್ಲೊಂದು ಸಮಸ್ಯೆಗಳು ಬೆಂಬಿಡದೆ ಕಾಡುತ್ತಿವೆ. ಕಳೆದ ಕೆಲವು ವರ್ಷಗಳಿಂದ ಅತಿವೃಷ್ಟಿ, ಅನಾವೃಷ್ಟಿ ಅನುಭವಿಸಿದ್ದ ರೈತರಿಗೆ ಕಳೆದ ಕೆಲವು ತಿಂಗಳುಗಳಿಂದ ಕಳ್ಳರ ಕಾಟ ಶುರುವಾಗಿತ್ತು. ರೈತರು ಕಷ್ಟಪಟ್ಟು ಬೆಳೆದ ಬೆಳೆಗಳನ್ನು ಖತರ್ನಾಕ್ ಕಳ್ಳರು ಕಳ್ಳತನ ಮಾಡಿಕೊಂಡು ಹೋಗುತ್ತಿದ್ದರು. ಇದು ರೈತರನ್ನು ಆತಂಕಕ್ಕೆ ಸಿಲುಕಿಸಿತ್ತು. ಆದರೆ ಸವಣೂರು ಪೊಲೀಸರು ರೈತರು ಬೆಳೆದ ಧಾನ್ಯಗಳನ್ನು ಕದಿಯುತ್ತಿದ್ದ ಐವರು ಕಳ್ಳರನ್ನು ಬಂಧಿಸಿದ್ದಾರೆ. ನಾಡಿಗೆ ಅನ್ನ ನೀಡುವ ಅನ್ನದಾತನ ಬೆಳೆ ಕಳ್ಳತನ ಮಾಡಿ ಅನ್ನದಾತನ ನಿದ್ದೆಗೆಡಿಸಿದ್ದ ಬಂಧಿತ ಆರೋಪಿಗಳ ಪರ ಯಾರೂ ವಕಾಲತ್ತು ವಹಿಸಬಾರದು ಮತ್ತು ಜಾಮೀನು ಕೊಡಬಾರದು ಎಂದು ಈಗ ರೈತರು ವಕೀಲರಲ್ಲಿ ಮನವಿ ಮಾಡಿಕೊಂಡಿದ್ದಾರೆ.
ಹಾವೇರಿ ಜಿಲ್ಲೆದೊಳಗೆ ನಮಗೆ ಆದಂಥ ನೋವು ಯಾರ ಮುಂದೆ ಹೇಳ್ಕೋಬೇಕನ್ನಂತ ತಿಳಿಲಾರ್ದಂಗೆ ಆಯ್ತು ಸರ್. ನಮ್ಗೆ ಏನಾಗೈತೆ ಅಂದ್ರೆ ಕಳುವು ಸಿಕ್ಕಾಪಟ್ಟೆ ಆಗ್ಬಿಟ್ಟೆ ಸರ್. ನಮ್ಮ ಕಳುವು ಅಂತಂದ್ರೆ ಯಾ ಕಳ್ಳರು ಯಾರು ಅನ್ನೋದ ಗೊತ್ತಾವಲ್ದು. ನಮ್ಮ ಕೂಟಿದಾರಾಗ ಮತ್ತೊಂದು ಕಳುವು ಮಾಡಿದ್ರೆ ನಮ್ಗೆ ಗೊತ್ತಾವಲ್ದು ಈಗ ಪರಿಸ್ಥಿತಿ ಹೆಂಗಾಗೈತೆ ಸರ್. ಅದಕ್ಕೆ ನಾವೇನು ಇಚ್ಛೆ ಇಚ್ಛೆ ಪಡ್ತೇವೆ ಅಂದ್ರೆ ಸಂಬಂಧ ನಮ್ಮ ಹಾವೇರಿ ಇಲ್ಲಿ ಸವಣೂರು ತಾಲೂಕಿನೊಳಗೆ ಸಿಕ್ಕಿದಾರೆ ಕಳ್ಳರು. ಆ ಕಳ್ಳರನ್ನ ಕಂಟಿನ್ಯೂ ಒಂದು ಸ್ವಲ್ಪ ಶಿಕ್ಷೆಗೆ ಒಳಗೊಂಡಿಸಿದ್ರೆ ಹಿಂದ್ಗಡೆ ಮಾಡಿದಂಥ ಕಳ್ಳರು ಎಲ್ಲರೂ ಸಿಗ್ತಾರಂತ ನಮ್ಮ ಅಭಿಪ್ರಾಯ ಸರ್. ಅದಕ್ಕೆ ಅವ್ರಿಗೆ ಆ ಕಳ್ಳರಿಗೆ ಸ್ವ ಯಾವುದೇ ಥರ ಬೇಲ್ ಸಿಗಬಾರ್ದು ಹೊರಗೆ ಬರೋಕೆ. ಅವ್ರಿಗೆ ಒಂದು ಕಠಿಣ ಶಿಕ್ಷೆವನ್ನು ಆತಂದ್ರೆ ಮುಂದೆ ಮುಂದೆ ಯಾರ ಕಳುವು ಮಾಡ್ಬೇಕಂತಂದ್ರೆ ಅದು ಒಂದು ಸ್ವಲ್ಪ ನೆನಪು ಬರಂಗೆ ಇಡ್ಬೇಕಂತೇಳಿ ನಮ್ಮ ಅಭಿಪ್ರಾಯ ಸರ್.
ಕಳೆದ ಕೆಲವು ತಿಂಗಳುಗಳಿಂದ ಹಾವೇರಿ ಜಿಲ್ಲೆಯಲ್ಲಿ ರೈತರು ಬೆಳೆದ ದವಸ ಧಾನ್ಯಗಳನ್ನು ಕಳ್ಳರು ಕದ್ದುಕೊಂಡು ಪರಾರಿಯಾಗುತ್ತಿದ್ದರು. ವರ್ಷವಿಡೀ ಕಷ್ಟಪಟ್ಟು ಬೆಳೆಗಳನ್ನು ಬೆಳೆದಿದ್ದ ರೈತರಿಗೆ ಬೆಳೆಗಳನ್ನು, ದವಸ ಧಾನ್ಯಗಳನ್ನು ರಕ್ಷಣೆ ಮಾಡಿಟ್ಟುಕೊಳ್ಳುವುದು ದೊಡ್ಡ ಸವಾಲಿನ ಕೆಲಸವಾಗಿತ್ತು. ಮಾರ್ಚ್ ಎಂಟರಂದು ಕಳ್ಳರು ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನ ತವರಮಳ್ಳಳ್ಳಿ ಗ್ರಾಮದ ರೈತ ಶಂಕರಪ್ಪ ದೊಡ್ಡಮನಿ ಎಂಬುವರಿಗೆ ಸೇರಿದ ದವಸ ಧಾನ್ಯಗಳನ್ನು ಕಳ್ಳತನ ಮಾಡಿಕೊಂಡು ಪರಾರಿಯಾಗಿದ್ದರು. ರೈತ ಶಂಕರಪ್ಪ ಈ ಕುರಿತು ಸವಣೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದರು. ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿದ ಎಸ್ಪಿ ಅಂಶುಕುಮಾರ್ ಅವರು ಆರೋಪಿಗಳ ಪತ್ತೆಗಾಗಿ ಸವಣೂರು ಸಿಪಿಐ ನೇತೃತ್ವದಲ್ಲಿ ವಿಶೇಷ ತಂಡವನ್ನು ರಚನೆ ಮಾಡಿದ್ದರು. ಪ್ರಕರಣದ ತನಿಖೆಗೆ ಇಳಿದ ಸವಣೂರು ಸಿಪಿಐ ನೇತೃತ್ವದ ಪೊಲೀಸರ ತಂಡ ದುರ್ಗಪ್ಪ ಕೊರ್ವರ್, ಗಂಗಾಧರ್ ಕೊಕಣೂರ್, ಮಾಂತೇಶ್ ಗದಗ್, ಅಮಿತ್ ಗೋಸಾವಿ ಮತ್ತು ಅಭಿಷೇಕ್ ನರೇಗಲ್ ಎಂಬ ಐವರು ಆರೋಪಿಗಳನ್ನು ಬಂಧಿಸಿದ್ದಾರೆ.
ಆದರೆ ಬಂಧಿತ ಆರೋಪಿಗಳಿಗೆ ಯಾವುದೇ ಕಾರಣಕ್ಕೂ ವಕೀಲರು ಬೇಲ್ ಕೊಡಬಾರದು ಮತ್ತು ಅವರ ಪರವಾಗಿ ವಕೀಲರು ವಕಾಲತ್ತು ವಹಿಸಬಾರದು ಎಂದು ರೈತ ಸಂಘದ ಮುಖಂಡರು ವಕೀಲರಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ಐವರು ಕಳ್ಳರನ್ನು ಬಂಧಿಸಿರುವ ಸವಣೂರು ಠಾಣೆ ಪೊಲೀಸರು ಬಂಧಿತರಿಂದ ಹತ್ತು ಲಕ್ಷ ಇಪ್ಪತ್ತೇಳು ಸಾವಿರ ರೂಪಾಯಿ ಮೌಲ್ಯದ ಜೋಳ, ಗೋವಿನ ಜೋಳ, ಸಾಬಿ, ಗೋಧಿ, ಕಡ್ಡಿ ಸೇರಿದಂತೆ ವಿವಿಧ ಧಾನ್ಯಗಳು ಹಾಗೂ ಕಳ್ಳತನಕ್ಕೆ ಬಳಸಿದ ಒಂದು ಬೋಲೆರೋ ವಾಹನ ಹಾಗೂ ಒಂದು ಬೈಕ್ ಜಪ್ತಿ ಮಾಡಿಕೊಂಡಿದ್ದಾರೆ. ಈ ಕಳ್ಳತನ ಪ್ರಕರಣ ಪತ್ತೆ ಮಾಡಿದ್ದರಿಂದ ಒಟ್ಟು ಶಿಗ್ಗಾವಿ, ಬಂಕಾಪುರ, ಹುಲಗೂರು ಹಾಗೂ ಹಾವೇರಿ ಗ್ರಾಮೀಣ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದ್ದ ಒಟ್ಟು ಒಂಬತ್ತು ಕಳ್ಳತನ ಪ್ರಕರಣಗಳು ಬೆಳಕಿಗೆ ಬಂದಿವೆ. ದೇಶಕ್ಕೆ ಅನ್ನ ಹಾಕುವ ರೈತನಿಗೆ ಕಳ್ಳರು ಬೆಂಬಿಡದೆ ಕಾಡುತ್ತಿದ್ದಾರೆ. ಮನೆಯ ಮುಂದೆ ಇಟ್ಟ ಚೀಲ ಮತ್ತು ಜಮೀನಿನಲ್ಲಿದ್ದ ರಾಶಿಯ ಚೀಲಗಳನ್ನೇ ಕಳ್ಳರು ಕಳ್ಳತನ ಮಾಡಿಕೊಂಡು ಹೋಗುತ್ತಿದ್ದಾರೆ. ಅತಿವೃಷ್ಟಿ, ಬರಗಾಲ, ಬೆಳೆದ ಬೆಳೆಗಳಿಗೆ ವೈಜ್ಞಾನಿಕ ಬೆಲೆ ಸಿಗದಿರುವುದು, ಹೀಗೆ ರೈತರನ್ನು ಹಲವು ಸಮಸ್ಯೆಗಳು ಕಾಡುತ್ತಿದ್ದರೂ ಕಳ್ಳರು ಕಷ್ಟಪಟ್ಟು ಬೆಳೆದ ಬೆಳೆಗಳನ್ನು ಕದ್ದು ರೈತರಿಗೆ ಗಾಯದ ಮೇಲೆ ಬರೆ ಎಳೆದಂತೆ ಮಾಡಿದ್ದರು. ಹೀಗಾಗಿ ಇಂತಹ ಕಳ್ಳರ ಪರ ಒಟ್ಟಿನಲ್ಲಿ ಮನೆ ಸೇರಿದಂತೆ ಜಿಲ್ಲೆಯ ವಿವಿಧ ಕಡೆಗಳಲ್ಲಿ ರೈತರ ದವಸ ಧಾನ್ಯಗಳನ್ನು ಕಳ್ಳತನ ಮಾಡುತ್ತಿದ್ದ ಕಳ್ಳರು ಈಗ ಅಂಧರಾಗಿದ್ದಾರೆ. ರೈತರು ಈಗ ಕೊಂಚ ನಿಟ್ಟುಸಿರು ಬಿಟ್ಟಿದ್ದಾರೆ. ಜಿಲ್ಲೆಯ ಹಲವೆಡೆ ಇಂತಹ ಕಳ್ಳತನ ಪ್ರಕರಣಗಳು ಎಗ್ಗಿಲ್ಲದೆ ನಡೆದಿವೆ. ಕೆಲವೆಡೆ ರೈತರು ಪೊಲೀಸ್ ಠಾಣೆ, ಕೋರ್ಟು, ಕಚೇರಿ ಬೇಡ ಎಂದು ದೂರು ದಾಖಲಿಸದೆ ಹಾಗೆ ಬಿಟ್ಟಿದ್ದಾರೆ. ಕೆಲವೆಡೆ ಪೊಲೀಸ್ ಠಾಣೆಗೆ ಹೋಗಿ ದೂರು ದಾಖಲಿಸಿದ್ದಾರೆ. ಆದರೆ ದೇಶಕ್ಕೆ ಅನ್ನ ನೀಡುವ ರೈತರನ್ನೇ ಕಾಡಿದ, ಕಾಡುತ್ತಿರುವ, ರೈತರ ನಿದ್ದೆಗೆಡಿಸಿದ ಕಳ್ಳರ ಪರವಾಗಿ ವಕೀಲರು ವಕಾಲತ್ತು ವಹಿಸಬಾರದು, ಜಾಮೀನು ಸಹ ಕೊಡಿಸಬಾರದು ಎಂದು ರೈತ ಮುಖಂಡರು ವಕೀಲರಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದಾರೆ.
ನಿನ್ನೆ ಕಳವಾದಾಗ ಸರ ಕಡ್ಲಿ, ಗೊಂಜಾಳ, ಶೇಂಗಾ, ಜ್ವಾಳ ಎಲ್ಲವೂ ಸಿಕ್ಕಾವ ಸರ. ಆಮೇಲೆ ಮೊನ್ನೆ ಏಳನೇ ತಾರೀಕಿಗೆ ಸವಣೂರು ತಾಲೂಕಿನ ಜೇಕಿನಗಟ್ಟಿ ಗ್ರಾಮದಾಗ ಅಲ್ಲಿ ಕೂಡ ಎಂಟು ಚೀಲ ರೈತನು ಸೋಯಾಬೀನ್, ಎರಡು ಚೀಲ ಬೀಜಾಳ ಕೂಡ ಕಳವಾಗ್ಯವು. ಮೂರನೇ ತಾರೀಕು ಹುಲ್ಗೂರು ಸ್ಟೇಷನ್ಗೆ ಹೋಗಿ ಆ ರೈತ ಹೋಗಿ ಕಂಪ್ಲೇಂಟ್ ಮಾಡಿ ಬಂದಾನ. ಇವು ನಿನ್ನೆ ಈ ಪ್ರಕರಣ ಬಯಲಿಗೆ ಬಿದ್ದೈತಿ. ಇಂಥ ಅನೇಕ ರೈತರು ಆಗ್ಯಾವು. ಕೆಲವು ರೈತರು ಕಂಪ್ಲೇಂಟ್ ಕೊಟ್ರೆ ಕೆಲವು ರೈತರು ಅಲ್ಲೇ ಊರನ್ನವ್ರು ಯಾರ ಕದ್ದಿರ್ಬೋದು ಬಿಡು ಅಂತೇಳಿ ಈ ಮನಸ್ಸಿನಿಂದ ಕೆಲವು ರೈತರು ಉಳ್ಕೊಂಡ್ರ. ಇಂಥವೆಲ್ಲ ರೈತರು ಭಾಳ ಕಳವಾಗ್ಯಾವ ಸರ್.
ಹ್ಞೂ ಅದಕ್ಕೆ ನೀವೇನು ತೀರ್ಮಾನ ಮಾಡಿರಿ ಸರ್?
ಅದಕ್ಕೇನು ತೀರ್ಮಾನ ಮಾಡೀವಿ ಅಂತಂದ್ರೆ ನಮ್ಮ ರೈತರು ಈ ಥರ ಇನ್ನಿಮ್ಮಿಂದ ಆಗಿರಬಾರ್ದು. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾತು, ಜಿಲ್ಲಾಧಿಕಾರಿಗಳಾತು, ಈ ಪೊಲೀಸ್ ಸ್ಟೇಷನ್ಯಾಗಾತು, ಇವೇನಿಲ್ಲ ಕಠಿಣ ಕ್ರಮ ತಗೋಬೇಕು. ಇವ್ರಿಗೆ ಆರು ವರ್ಷ ಇವ್ರು ಹೊರಗೆ ಬರಬಾರ್ದು ಅಂತೇಳಿ ನಮ್ಮ ಬೇಡಿಕೆ ಐತ್ರಿ.
ವಕೀಲ್ರಿಗೆ ಏನು ಮನವಿ ಮಾಡ್ತೀನಿ?
ವಕೀಲ್ರಿಗೆ ಏನಿಲ್ರಿ, ನೀವು ಈ ಈ ಕೇಸ ನೀವು ಹಿಡಿಬಾರ್ದೆ ಅಂತೇಳಿ ನಾವು ಮನವಿ ಮಾಡ್ಕೊಂತೇವೆ.
ಹ್ಞೂ
ವಕೀಲ್ರಿಗೆ ಕೇಸ ತಗೋಬಾಡ್ರಿ ಅವ್ರನ್ನ. ಯಾಕೆ ರೈತ ಬೆಳೆದು ದೇಸಿ ಕಣ್ಣಾರ ಹಾಕಂತ ರೈತನ ಕಾಳು ಕಡಿ ಕಳು ಮಾಡ್ಯಾರಂದ್ರೆ ನಾವು ರೈತರಿಗೆ ರೈತರು ಏನು ಬೇಡಿಕೆ ಅಂತವಂದ್ರೆ ನಮ್ಮ ವಕೀಲರ ಸಂಘದ ಅಧ್ಯಕ್ಷರಿಗೆ ಆತು, ನಮ್ಮ ಎಲ್ಲ ವಕೀಲರಿಗೆ ಆತು, ಈ ಬೇಲ್ ಅವ್ರಿಗೆ ಕೊಡಕ್ಕೆ ಹೋಗ್ಬೇಡ್ರಿ, ನೀವು ಈ ಕೇಸ್ ಹಿಡಿಬೇಡ್ರಿ ಅಂತೇಳಿ ನಾವು ಮನವಿ ಮಾಡ್ಕೊಂತೇವೆ ಸರ್.
ಹ್ಞೂ Okay, thank you.
ಹಲವಾರು ವರ್ಷಗಳಿಂದ ನಿರಂತರವಾಗಿ ರೈತರ ಕಾಳು ಕಡಿಗಳು ಮತ್ತು ದನ ಕರಗಳು, ಆಮೇಲೆ ಇದಕ್ಕೆ ಸಂಬಂಧ ಬೋರ್ವೆಲ್ಗೆ ಸಂಬಂಧಪಟ್ಟಂಥ ಟ್ರಾನ್ಸ್ಫರ್ಗಳು, ಇವು ಜೆಟ್ಟು, ಸ್ಪ್ರಿಂಕ್ಲರ್, ಡಬ್ಬಿ ಇವೆಲ್ಲ ಅವ್ಯಾಹತವಾಗಿ ಕಳುವು ಹಾಕತ್ತವು. ಆ ಪ್ರಯುಕ್ತವಾಗಿ ತವರು ಮೆಡಹಳ್ಳಿಯಲ್ಲಿ ಕಳೆದ ಒಂದು ವಾರ ಆ ರೈತರು ಶಂಕರಣ್ಣ ದೊಡ್ಡ ಮನೆ ಅನ್ನಂಥ ರೈತರು ಮನೆಯಲ್ಲಿ ಇಪ್ಪತ್ತು ಪ್ಯಾಕೆಟ್ ಜೋಳ, ಎರಡು ಪ್ಯಾಕೆಟ್ ಗೋಧಿ ಅವರು ರಾತ್ರಿ ಎರಡು ಗಂಟೆ ಸುಮಾರು ಕಳುವಾಗಿದ್ದನ್ನು ನಿರಂತರವಾಗಿ ಅವರು ಪ್ರಯತ್ನ ಪಟ್ಟು ಸಿ ಸಿ ಕ್ಯಾಮ್ರಾದ ಮುಖಾಂತರ ಸಣ್ಣ ಒಂದು ಪೊಲೀಸ್ ಸ್ಟೇಷನ್ಗೆ ಸುಳುವು ಕೊಟ್ಟು ಆ ಸುಳುವಿನಿಂದ ನಮ್ಮ ಸವಣೂರು ಪೊಲೀಸ್ ಇಲಾಖೆಯವರು ಈ ಖದೀಮರನ್ನು ಮಾಲು ಸಮೇತ ಗಾಡಿ ಸಮೇತ ಇವತ್ತು ಸೀಜ್ ಮಾಡಿದ್ದಾರೆ. ಅವರಿಗೆ ಕಠಿಣ ಶಿಕ್ಷೆ ಆಗಬೇಕಂತಂದು ನಮ್ಮೆಲ್ಲ ತಾಲೂಕಿನ ರೈತರಿಂದ ಇವತ್ತು ನಿಮ್ಮ ಮುಖಾಂತರ ಒತ್ತಾಯ ಮಾಡುತ್ತೇವೆ.